ಬಿರಾದಾರ್.
ಸರ್.
ಹಾಂ,
ಸರ್, ಮೇಡಮ್ ನೋಡಿ.
ರಾಹುಲ್ ರಾಮನಗೌಡ ಬಿರಾದಾರ ಡೌಳ್ಗೆವ ನನ್ನ ಮಗಳನ್ನ ಪ್ರೇಮ ಮಾಡ್ತೀನಿ ಅಂಥೇಳಿ ನಮ್ಮ ತಮ್ಮಗೆ ಹೇಳ್ದ. ನಮ್ಮ ತಮ್ಮ ಏನಂದ, ಇಬ್ಬರು ಕೂಡಿ ಒಪ್ಪಿಗೆ ಆತಪ್ಪ ಅಂದ್ರೆ ಮಾಡ್ಕೊಳಕತ್ರಪ್ಪ, ನಾವೇನು ಅದಕ್ಕೇನು ಬೇಡ ಅನ್ನೋದಿಲ್ಲ, ನಿಮ್ಮ ಪಾಲಕರನ್ನ ಕರೆಸು, ನಮ್ಮ ಅಣ್ಣವ್ರನ್ನ ಕರೆಸ್ತೀನಿ, ಕರೆಸಿ ಒಂದು ದಿವ್ಸ ಮಾತಾಡೋಮು, ಆಕೆ ಹ್ಞೂ ಅಂತಂದ್ರೆ ನಾವು ಕೊಡಕ್ಕೆ ತಯಾರಿದ್ದೀವಿ, ಎಲ್ಲಾದರೂ ಒಂದು ಹೆಣ್ಣು ಕೊಡದೆ ಈಗ ಪ್ರೇಮ ಪ್ರೀತಿ ನಡೆದದ, ಆ ಪ್ರಕಾರ ಆಕಿನ ಇಚ್ಛೆ ಇತ್ತಂತಂದ್ರೆ ಆಕೆ ಹೋಗೋಳಕ್ಕೆ ನಾವೇನು ಬೇಡ ಅನ್ನೋದಿಲ್ಲ, ಕರೆಸು ಕೇಳುಮು ಎಲ್ಲರಿಗೆ, ಅವಂಗೂ ರಾಹುಲು ಕರೆಸ್ರಿ, ಅವ್ರ ತಂದೆ ತಾಯಿ ಕರೆಸ್ರಿ ಅಂಥೇಳಿ ನಮ್ಮ ಕಲ್ಯಾಣ ಮಂಟಪದಾಗ ಕುಂತು ಮಾತಾಡಿದ್ವಿ. ನೋಡಮ್ಮ, ನಿನಗೆ ಇಷ್ಟ ಇತ್ತಂದ್ರೆ ಮದುವೆ ಮಾಡು, ಇದೇ ನನ್ನ ಕಲ್ಯಾಣ ಮಂಟಪದಾಗ ನಿನಗೆ ಮದುವೆ ಮಾಡಿಕೊಡ್ತೀನಿ, ಮತ್ತು ಇಷ್ಟ ಐತೆ ಇಲ್ಲ ನನಗೆ ಹೇಳು, ಇಲ್ಲೇ ಅದಾರ ಅವರು ಅದಾರ ಇಲ್ಲೇ ಅದಾರ, ಏನು ಮುಚ್ಚುಮುರಿ ಏನು ಬೇಡ, ನೀವು ಪ್ರೇಮ ಮಾಡಿದ್ರೆ ಇರಲಿ, ನಾವೇನು ಅದಕ್ಕೇನು ತಕರಾರಿಲ್ಲ ಅಂತೇಳಿ. ಆಕೆ ಏನಂದ್ಲು, ಇಲ್ಲ ಪಾಪ ನಾವು ಮಾಡಿದ್ದು ಖರೆ, ಆದ್ರೆ ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ಅವನ ಕ್ಯಾರೆಕ್ಟ್ರ್ ಸರಿ ಇಲ್ಲ, ಅದ್ರ ಸಲುವಾಗಿ ನಾನು ಒಲ್ಲೆ ಅಂತಂದರು. ಮುಂದೆ ಅವ್ರ ಪಾಲಕರು ಏನಂದರು, ತಂದೆ ತಾಯಿ ನೋಡಪ್ಪ, ಮತ್ತು ಅವರು ಆಕಿ ಹುಡುಗಿ ಒಲ್ಲೆ ಅಂತದ, ಮತ್ತು ನೀ ಬಿಟ್ಬಿಡು ಅಂತ ತಿಳ್ಕೊಂಡು ಅವ್ರ ಪಾಲಕರು ಹೇಳಿದ್ರು. ಅವರು ಇಬ್ಬರು ಕೂಡಿ ತಂದೆ ತಾಯಿ ಕೂಡಿ ಹೇಳಿದರು. ಸೆಟ್ಕೊಂಡು ಹೋದ. ಮುಂದೆ ಆಯ್ತು ಬಿಡಪ್ಪ ಅಂತ ಬಿಟ್ಟಿವಿ. ಮುಂದೆ ಕೆಲವು ದಿವಸ ಹೋದ ಮತ್ತೆ ಕಿರಿಕಿರಿ ಮಾಡಕತ್ತ. ಮತ್ತು ಅಲ್ಲೇ ಅಲ್ಲೇ ಊರಾನ ಗೌಡ್ರು ಅವ್ರು ಕೂಡ್ಕೇಸಿಂದ ಹಂಗೆ ಮಾಡಬಾರ್ದಪ್ಪ, ನೀವೇನು ಕೇಳಿರಿ ಬಿಟ್ರಿ ಗೊತ್ತಿಲ್ಲ, ನಾನು ಒಮ್ಮೆ ಕರೆದು ಕೇಳ್ತೀನಿ ಅಂತ ತಿಳ್ಕೊಂಡು ಅವ್ರ ಮನೆ ಒಳಗೆ ಕೂತು ಅವರಿಬ್ಬರನ್ನು ಕುಂದ್ರಿಸಿ ಕರೆದು ಕೇಳಿದರು. ಅವಾಗೂ ನಮ್ಮ ಮಗಳು ಇದೇ ಉತ್ತರ ಹೇಳಿದ್ಲು. ಅವಾಗ ಏನದಲ್ಲ, ಇನ್ನು ಮ್ಯಾಗ ಒಂದು ತಂಟೆಗೆ ಬರಬಾರ್ದು ಅಂತೇಳಿ ಒಂದು ಬಾಂಡ್ ಗಿಂಡ್ ಎಲ್ಲ ಬರ್ಸಿದ್ರು. ಬಾಂಡ್ ಬರ್ಸ್ಕೇಸಿ ಇನ್ನು ಮ್ಯಾಗ ಒಂದು ತಂಟೆಗೆ ಬರಬೇಡ ಅಂತಂದರು. ಎರಡು ತಿಂಗಳ ಮೂರು ತಿಂಗಳು ಎರಡು ತಿಂಗಳು ಮೂರು ತಿಂಗ್ಳಕ್ಕೆ ಬಿಡೋದು, ಮತ್ತು ಫೋನ್ ಮಾಡೋದು, ಮತ್ತು ಇದನ್ನು ಮಾಡೋದು, ಫೋಟೋ ಬಿಡ್ತೀನಿ ಅಂಥೇಳಿ ಒಂದಿಷ್ಟು ಫೋಟೋನು ಯಾವುದದು ಇನ್ಸ್ಟಾಗ್ರಾಮ್ನಾಗ ಫೋಟೋನು ಬಿಟ್ಟಾನ, ನಮಗೆ ಡೈರೆಕ್ಟ್ ಮೊಬೈಲ್ದಾಗೂ ಫೋಟೋ ಬಿಟ್ಟಾನ, ಅವರಿಬ್ಬರು ಕೂಡ ನಿಂತಿದ್ದು ಅವು ಫೋಟೋ ಬಿಟ್ಟಾನ. ನೋಡಪ್ಪ ತಮ್ಮ ಬಿಡಬೇಡ, ಈಗ ಏನದಲ್ಲ ನನ್ನ ಮಗಳು ಕೊಡ್ತಳೋಕಿ, ನಾಳೆ ಆಕಿನ ಭವಿಷ್ಯ ಹಾಳಾಗುತ್ತೆ, ಮಾಡ್ಕೋತೀನಿ ಅಂದ್ರೆ ನಾ ಹ್ಞೂ ಅಂದೀನಿ, ನಾ ಇಲ್ಲ ಅಂದಿಲ್ಲ, ಮತ್ತು ಆಕಿ ಒಲ್ಲೆ ಅಂದ್ರೆ ನಾ ಏನು ಮಾಡಲಿ, ಬೇಕಂದ್ರೆ ನನ್ನ ಎದ್ರಿಗೆ ಕೈಕಾಲು ಕಟ್ಟಿ ಒಯ್ದು ಬಿಡಪ್ಪ, ನಾವು ಏನು ಮಾಡಬೇಕು, ಹೆಣ್ಣು ಹಡಿದ್ರು ಬಾಳೆ ಹಿಂಗದ ನೋಡು ಅಂತೆಲ್ಲ ಹೇಳಿದ್ವಿ, ಕೇಳಿಲ್ಲ. ಮತ್ತು ನಿನ್ನೆ ಏನಾಯ್ತಂದ್ರೆ, ನಾನು ಫಕೀರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ಹೋಗಿ ಮ ಬಂದೆ ನಾನು. ಬಂದ ನಂತರ ಮುಂದೆ ಆ ಹುಡುಗ ನಮ್ಮ ಕಿರಣ್ ಅಂಥೇಳಿ ಅವ್ನು ಫೋನ್ ಮಾಡಿ, ಇಲ್ಲ ಅವರೆಲ್ಲ ಸಿರಟ್ಟಿಗೆಲ್ಲ ಹೋಗಿ ಬಂದಾರ, ಅದು ಭಗವಂತನ ಬೇಡ್ಕೊಂಬಂದಾರ, ಆದರೂ ಇದು ಏನೇ ಇದ್ದರೂ ನಾನು ಬಿಡೋದಿಲ್ಲ, ಇವತ್ತು ಸಾಯಂಕಾಲ ತನಕ ನಾನು ಫೈನಲ್ ಆಗಬೇಕು, ಇಲ್ಲಾಂದ್ರೆ ನಾ ಫೋಟೋ ಬಿಡ್ತೀನಿ ಅಂತ ತಿಳ್ಕೊಂಡು ಅವನ ಎದುರಿಗೆ ಹೇಳ್ದೆ. ಮುಂದೆ ಅವಂದ ಇಲ್ಲಪ್ಪ ತಡಿ ನೋಡೋಮು ವಿಚಾರ ಮಾಡೋಮು ಅಂತೇಳಿ ಅವರು ಹೇಳಿದರು. ಮುಂದೆ ಕಿರಣ ನಮ್ಮ ತಮಗೆ ಫೋನ್ ಮಾಡಿದ, ಇಲ್ಲ ಈ ರೀತಿ ಅವ ನಿಮ್ಮ ಮನೆಯಿಂದ ನೀವು ಸಿರಟ್ಟಿಗೆ ಹೋಗಿದ್ದು ಮಾಡಿದ್ದು ಯಾರು ಹೇಳ್ಯಾರ, ಅವ ನಮಗೆ ಒಂದು ಸಾಯಂಕಾಲ ತನಕ ಟೈಮ್ ಕೊಟ್ಟಾನ, ನಿಮಗೆ ಯಾರು ಅವಂಗೆ ಹೇಳಿದ್ದು ಅಂದಾಗ ಮಗ್ಗಲ ಮನೆಯ ಒಬ್ಬ ಸ್ವಾಮಿಗಳ ಪೈಕಿ ಹುಡುಗ ಅದಾನ, ಅವ ನಾವು ಎಲ್ಲರೂ ಕೂಡಿ ಅಲ್ಲಿ ಸಿರಟ್ಟಿಗೆ ಹೋಗಿದ್ವಿ. ಮೊದಲು ನಾವು ಹೋಗಿದ್ದೀವಿ, ಯಾರಿಗೂ ಹೇಳಿದ್ದಿಲ್ಲ, ಅವರು ಬಂದಿದ್ದರು. ಅವ ರಾಹುಲ ಇಬ್ಬರು ಗೆಳೆಯರು.
ಅವನೇ ಹೇಳಿರ್ಬೇಕಂತೇಳಿ ನಾವು ಕರೆದೀವಿ, ಕೇಳಿದೀವಿ ಅವಂಗೆ. ಇಲ್ಲರಿ, ನನಗೆ ಅವ್ರಿಗೇನು ಸಂಬಂಧ ಇಲ್ಲ, ಎರಡು ತಿಂಗಳಾಯ್ತು, ಇದ್ರ ಸಲ ನಾ ಕೈ ಬಿಟ್ಬಿಟ್ಟೀನಿ, ಇದ್ರ ಬಗ್ಗೆ ಏನೂ ಇಲ್ಲ ಅಂದ. ಅಂದ ವ್ಯಕ್ತಿ ಏನದಲ್ಲ, ಹೊರಗೆ ಹೋಗಿ ಆ ಹುಡುಗಗೆ ಫೋನ್ ಹಚ್ಚಿ, ಇಲ್ಲ ಅವ್ರು ಕರೆದು ನನಗೆಲ್ಲ ಕೇಳಿದರು ಮಾಡಿದ್ರು ಅಂತ ಹೇಳ್ದ. ಮುಂದೆ ಈ ಹುಡುಗ ಏನದಲ್ಲ, ಅವ್ರನ್ನವ್ರನ್ನ ಕೂಡಿ ಯಾಕೆ ಕೇಳ್ತೀನಿ, ನಾನೇ ಡೈರೆಕ್ಟ್ ನಿಮ್ಮ ಮನೆಗೆ ಬರ್ತೀನಿ ಸದ್ಯ. ಇವೆಲ್ಲ ಫೋನ್ ರೆಕಾರ್ಡ್ ಅದಾವೆ ರೀ, ನಾ ಏನು ಹಾಗೆ ಹೇಳೋದಿಲ್ಲ, ಫೋನ್ ರೆಕಾರ್ಡ್ ಅದಾವ ಇವು. ಹಾಂ, ಬರ್ತೀನಿ ಅಂತಂದ. ಬಂದಾಗ ಕಟ್ ಮಾಡ್ದೆ ನಮ್ಮ ತಮ್ಮ, ಯಾಕೆ ಕಟ್ ಮಾಡ್ತೀರಿ ನೀವು ಫೋನು, ನಾ ಬರ್ತೀನಿ ಈಗ ನಿಮ್ಮ ಮನೆಗೆ ಬರ್ತೀನಿ ಸದ್ದ ಅಂದ. ನೋಡಪ್ಪ, ಹೋದ ಸಲ ನಮ್ಮ ಕಲ್ಯಾಣ ಮಾಡಿದಾಗ ಅದು ಮಚ್ಚು ಆನಂತರ ಖಾರಪುಡಿ ಎಲ್ಲ ತೊಗೊಂಡು ಬಂದಿದ್ದಿ, ಮತ್ತು ಈ ಸಲ ಬರೋದತ್ತಂದ್ರೆ ಒಂದು ಕೊಡ್ಲಿ ತೊಗೊಂಬಂದು ನಮ್ಗೆ ಹೊಡೆದ ಕೇಸಿಂದ ಹೋಗ್ಬಿಡು, ನಮ್ದು ಇಲ್ಲಿಗೆ ಮುಗಿಸ್ಬಿಡಪ್ಪ ಅಂತ ಬಂದ. ಬರೋದ್ಲೆ ನಾ ಇದ್ದಿದ್ದಿಲ್ಲ ಮನ್ಯಾಗ, ಅವು ಒಳಗಿದ್ರು ಅವ್ರವ್ರಿಗೆ ಕುಂತು ಮಾತಾಡ್ಯಾರ, ಕೇಳಿಲ್ಲ. ಪೆಟ್ರೋಲ್ ತೊಗೊಂಬಂದು ಕಿಸಿ ಉಗ್ಗಾಕೆ ಹೋಗ್ಯಾನ. ನಮ್ಮ ತಮ್ಮ ಹಿಂಗೆ ಮಾಡ್ಯಾನ, ಅವಂಗೊಂದಿಷ್ಟು ಬಿದ್ದದ, ಇವಂಗೂ ಬಿದ್ದದ. ಅದನ್ನೆಲ್ಲ ತೆಕ್ಕಿ ಬಿಡಾಕಿದ್ರೆ ನಮ್ಮ ಸೊಸೆ ಹೋಗ್ಯಾಳ, ನಮ್ಮ ಸೊಸೆ ಹೋಗ್ಯಾಳ, ನಮ್ಮ ಸೊಸೆ ಹೋಗ್ಯಾಳ. ನಮ್ಮ ಡ್ರೈವರ್ ಏನದಲ್ಲ ಅಲ್ಲಿ ಕೆಲಸಗಾರ ಅದಾರ, ಅವ್ರಿಗೆ ರೈಸ್ ಅದು ಒಯ್ತಿರ್ತಾರೆ, ರೂಪಾಯಿ ಕೇಳೋಕೆ ಅವ ಬಂದಿದ್ದ. ಉಸುರು ಕೂಡಿ ಇಷ್ಟೆಲ್ಲ ಆಗೈತಿ. ಈಗ ನಾ ಇಲ್ಲೇ ಸರ್ಕಾರ ದವಾಖಾನಿಗೆ ಬಂದೀವಿ. ಅವ್ರು ಏನಂದರು, ಇಲ್ಲ ಸ್ವಲ್ಪ ಹೆಚ್ಚಿನ ಚಿಕಿತ್ಸೆಗೆ ಇಲ್ಲಿ ಹೋಗ್ತಾರೆ ಅನ್ನಂದರು, ಇಲ್ಲಿಗೆ ಬಂದೀವಿ. ಈಗ ಅವ ಈಗಿದ್ರೆ ಐಸುದಾಗ ಇಟ್ಟಾರ, ಉಸಿರ್ನಾಟ ಇಲ್ಲ, ಇಲ್ಲಿ ಹಾಕ್ಯಾರ ಪೈಪು. ನಮ್ಮ ಸೊಸೆಗಿದ್ರೆ ಎರಡು ಕೈಗಿದಾಗ್ಯಾವು, ನಮ್ಮ ಡ್ರೈವರ್ಗೂ ಆಗೈತಿ. ಇಷ್ಟೆಲ್ಲ ಅನಾಹುತ ಆಗೈತಿ. ದೂರ ಕೊಟ್ಟಿವಿ, ದೂರ ಕೊಟ್ಟಿವಿ. ದೂರ ಅಂತಂದ್ರೆ ಏನು ರೀ, ಅವರೇ, ನಾ ಅಂತೂ ಇಲ್ಲೇ ಇದ್ದೀನಿ, ನನಗೆ ಮುದ್ದೆ ಒಳಗೆ ಹೋಗಿ ಕೊಡೋಕ್ಕಾಗಿಲ್ಲ, ನಾನು ಮುದ್ದೆ ಒಳಗೆ ಹೋಗಿ ಕೊಡೋಕ್ಕಾಗಿಲ್ಲ. ಈಗೇನಾಗ್ಯದ, ಅವ್ರ ಪಾಲಕರು ಇಲ್ಲೇ ಅದಾರ, ಅವರು ಅವರು ಅವ್ರ ಪಾಲಕರು ಇಲ್ಲೇ ಅದಾರ, ಅವ್ರು ಕೊಟ್ಟಾರ ಅವರು. ನಾವು ಪಾಲಕರು ನಮ್ಮ ಮೂರು ಮಂದಿ ಅದಾರ ಇಲ್ಲೇ. ಇದನ್ನೆಲ್ಲ ಯೋಗಕ್ಷೇಮ ನೋಡೋಕೆ ನಾ ಇಲ್ಲೇ ಇದ್ದೀನಿ. ಮತ್ತು ಇವತ್ತು ಸೀರಿಯಸ್ ಆಗ್ಯದ, ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ.
ಈಗ ಮಗಳೆಲ್ಲಿದ್ಲು ಸರ್? ಮನ್ಯಾಗ ಇದ್ಲೇನ ಅವತ್ತು?
ಅವತ್ತು ಮನೆ ಮಗಳು ಮನ್ಯಾಗ ಇದ್ದಳ್ರಿ.
ಈಗ ಏನು ಮಾಡ್ತಾ ಇದ್ರು?
ಮಗಳು ಆಕಿ ಇದು ಬಾಗಲಕೋಟೆಗೆ ಬಸವೇಶ್ವರ ಕಾಲೇಜ್ದಾಗ ಇಂಜಿನಿಯರಿಂಗ್ ಮಾಡ್ತಾಳೆ.
ಈಗ ಎದಕ್ಕೆ ಬಂದಿದ್ದೀರಿ? ಈಗ ರಜೆ ಅದಾವ.
ಈಗ ರಜಾ ಅದ ಬಂದಾಳ. ಅವ ಬಂದಂತಂದ್ರೆ, ಆಕಿ ಬಂದಂತಂದ್ರೆ ಸೈಕಲ್ ಮೋಟ್ರ್ ತೊಗೊಂಡು ಟಪ್ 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 ಓಣ್ಯಾಗ ಓಡಾಡಿಸ್ತಾನೆ. ಎಲ್ಲ ಓಣ್ಯಾನವ್ರಿಗೂ ಗೊತ್ತದ ಇದು. ಯಾವಾಗ ಸೈಕಲ್ ಮೋಟ್ರ್ ತೊಗೊಂಡು ಹೋಗ್ತಾನೆ. ಮೂರ್ನಾಲ್ಕು ಸಲ ಹೇಳೈತೆ, ಎಲ್ಲರೂ ಕೂಡಿ ಹೇಳೈತೆ, ಇದು ಈ ರೀತಿ ಆಗ್ಯದ. ಇನ್ನು ಮ್ಯಾಗ ಏನು ಹೆಣ್ಣು ಹಡಿಬೇಕು ಬಿಡಬೇಕು ಗೊತ್ತಿಲ್ಲ. ನಮ್ಮ ಪಾಲಕರಿಗೆ ಮಕ್ಳಿಗೇನು ಶಿಕ್ಷಣ ಕಲಿಸ್ಬೇಕು ಕಲಿಸ್ಬಾರ್ದು ಏನೂ ಅರ್ಥ ಆಗ್ತಾಯಿಲ್ಲ.
ಪೆಟ್ರೋಲ್ ಅವನೇ ತೊಗೊಂಬಂದಿದ್ದು.
ಅವನೇ ತೊಗೊಂಬಂದಾನ ಅಲ್ರಿ. ನಮ್ಮ ಮನೆಯೊಳಗೆ ನಾವು ತೊಗೊಂಬಂದು ಅವ್ರಿಗೆ ಹಾಕಿ ನಮಗೆ ಇದು ಎಲ್ಲ ಬೇಕಾಗಿತ್ತಾ? ಹಾಂ, ನಾವು ಅವ್ನ ಕರೆಸಿ ಇದನ್ನು ಮಾಡಿ ಮಾಡ್ಬೇಕು. ನಮಗೆ ಏನು ನಮ್ಮ ಮನೆಗೆ ಮನೆ ಒಳಗೂ ಅದನ್ನು ಎಣ್ಣೆ ತಂದು ಅವ್ನಿಗೆ ಸುರಿದ್ರೆ ಏನು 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 ಮಾಡ್ಬೇಕು? ನಾವು ಏನಾರು ಮಾಡಿ ಮುಗಿಸ್ಬೇಕು ಅನ್ನೋರು ನಾವು. ಹಂಗಿತ್ತಪ್ಪ ಅಂದ್ರೆ ಎರಡು ವರ್ಷದ ಗಟ್ಟಲೆ ಆಯ್ತಿದು.